ನರಿ ಮಾತಿಗೆ ಮರುಳಾಗಿ ಬಾಯಲ್ಲಿದ್ದ ಮಾಂಸ ನರಿ ಬಾಯಿಗೆ ಹಾಕ್ತಲ್ಲ, ಆ ಕಾಗೆ ದಡ್ಡ ಶಿಖಾಮಣಿ. ಬಾಟಿ ಒಳಗಿನ ನೀರು ಕೊಕ್ಕಿಗೆ ಸಿಗದಾಗ ಕಲ್ಲು ಹಾಕಿ ನೀರಿನ ಮಟ್ಟ ಏರಿಸಿ ಕುಡಿಯುತ್ತಲ್ಲ, ಇದು ಇಂಟೆಲಿಜೆಂಟ್. ಮನೆ ಮುಂದೆ ಕೂಗಿದರೆ ಭಯ, ಊಟ ಹಾಕಿದರೆ ಭಕ್ತಿ. ಅದೇ ಭಾರತೀಯ ಸಂಸ್ಕೃತಿಯ ಅದ್ಭುತ ವೈಪರೀತ್ಯ ಅಲ್ವೇ? ಕಾಗೆ ಇದರಷ್ಟು ತಿರಸ್ಕಾರಗೊಂಡ ಮತ್ತೊಂದು ಪಕ್ಷಿ ಇಲ್ಲ ರೀ. ಶನಿ ವಾಹನ ಕಾಕಾಸುರ ಅನ್ನೋದಕ್ಕ ಮನೆ ಬಳಿ ಬಂದು ಕೂಗಿದ್ರೆ ಅನಿಷ್ಟ ಮುಂಡೆದು, ಬೈಗುಳ ಶಾಪ ಓಡಿಸೋರೆ ಹೆಚ್ಚು. ಇನ್ನು ಊಟ ಹಾಕ್ತಾರೇನ್ರಿ? ಹೌದು, ಊಟನೂ ಹಾಕ್ತಾರೆ, ಅದು ಪಿತೃಕಾರ್ಯದಲ್ಲಿ. ಮೃತಪಟ್ಟವರು ಕಾಗೆಯಾಗಿ ಬಂದು ಊಟ ಸ್ವೀಕರಿಸುವ ನಮ್ಮ ನಂಬಿಕೆ. ಎಂಥ ವಿಚಿತ್ರ ನಂಬಿಕೆ ಅಂದರೆ, ಪಿತೃಗಳಿಗೆ ಇಟ್ಟ ಊಟ ಕಾಗೆ ಸ್ವೀಕರಿಸದಿದ್ದರೆ ನೊಂದು.
ನಮಸ್ಕಾರ ಸ್ನೇಹಿತರೆ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಏನು ಈ ಬೆಳ್ಳಂ ಬೆಳಗ್ಗೆ ಇಲ್ಲಿದ್ದೀನಿ, ಹೀಗೆ ತೋಟ ಎಲ್ಲ ತೋರಿಸ್ತೀನಿ ತಿಳ್ಕೊಂಡಿದ್ದೀರಾ? ಇಲ್ಲಿ ಬಹಳ ವಿಶೇಷ ಇದೆ ರೀ. ನಾನೆಲ್ಲ ಬಂದಿರೋದು ಕುಂದಬಾರಂದಾಡಿ, ಇದು ಹಕ್ಲಾಡಿ ಗ್ರಾಮ ಪಂಚಾಯತಿ ಬರ್ತದೆ. ಕುಂದಬಾರಂದಾಡಿ ಬೊಬ್ಬು ತೋಟ ಹೇಳ್ತಕ್ಕಂಥ ಒಂದು ಪ್ರದೇಶ ಇದು. ಇಲ್ಲಿ ಏಕೆ ಬಂದಿದ್ದೀನಿ ಅಂತಂದರೆ, ಕಳೆದ ಒಂದು ದಶಕಕ್ಕೂ ಮಿಕ್ಕು ಹೆಚ್ಚು ಹೆಚ್ಚಿನ ಪಕ್ಷ ನೂರಾರು ಕಾಗೆಗಳಿಗೆ ಊಟ ಹಾಕ್ತಾರೆ, ಅವೆಲ್ಲ ಇಲ್ಲಿ ಬರ್ತವೆ. ಹಾಗಾಗಿ ಅವರನ್ನು ನೋಡಬೇಕು ಅಂತ ಹೇಳೋಕ್ಕೋಸ್ಕರ ಬಂದಿದ್ದೀನಿ. ನಾನೊಬ್ಬನೇ ನೋಡಿದರೆ ಸಾಕಾಗೋದಿಲ್ಲಲ್ಲ, ಹಾಗಾಗಿ ನಿಮಗೂ ತೋರಿಸ್ಬೇಕು ಅನ್ನೋಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ ನಾನು. ಇವಾಗ ಅವರು ಊಟ ಹೇಗೆ ಹಾಕ್ತಾರೆ, ಊಟ ಅಂತಂದರೆ ಕಾಳು ಹಾಕ್ತಾರೆ, ಹೇಗೆ ಹಾಕ್ತಾರೆ, ಅವರ ಪ್ರತಿಕ್ರಿಯೆ ಏನು ನೋಡಿ. ಇವಾಗ ಒಂದೊಂದೇ ಆಗಿ ಬರ್ತಾ ಇದ್ದಾವೆ ನೋಡಿ, ಬರ್ತಾ ಇದ್ದಾವೆ ಬರ್ತಾ ಇದ್ದಾವೆ. ಅದನ್ನೆಲ್ಲ ಸಂಕ್ಷಿಪ್ತವಾಗಿ ನಿಮಗೆ ತೋರಿಸ್ತೇನೆ. ಹಾಗೆ ಅವರನ್ನು ಸಹಿತ ನಾನು ಮಾತಾಡ್ತೇನೆ, ಸೀತು ಪೂಜಾರಿ ಅಂತೇಳಿ ಅವರು. ಆ್ಯಕ್ಚುಲಿ ಅವರು ಇಲ್ಲಿಗೆ ಬಂದು ಒಂದು ದಶಕ ಆಯಿತು ಅಷ್ಟೇ. ಹಿಂದೆ ಗುಜರಾತ್ನಲ್ಲಿದ್ದರು.
ಹಾಂ,
ಅಲ್ಲ, ಇವಾಗ ಶನಿದೇವರ ವಾಹನ ಅದು ಎಂತ ಮೊಂಡು ಕಾಕೆ ಕಪ್ಪು ಕಾಕೆ ಅಂತ ಹೇಳೋದು ಏನು ಪ್ರಭೇದ ನಂಗೆ ಗೊತ್ತಾಗ್ಲಿಲ್ಲ, ಏನದು?
ಅದು ಮಂಡ ಕಾಕಿ ಅಂದರೆ ನಾವು ಯಾರು ತೀರಿ ಹೋಗ್ತಾರಲ್ಲ, ತೀರಿ ಹೋದವಾಗ ಕಾಕಿ ಮುಟ್ಕೊಂಡಕ್ಕೆ ನೆಕ್ಲಿಗೆ ಅನ್ನ ಹಾಕ್ತಾರೆ.
ಹ್ಮ್ ಹ್ಮ್
ಅನ್ನ ಹಾಕುವಾಗ ಅಕ್ಕ ಕೋಲ್ ಕಾಕಿ ಸಪೂರ ಕಾಕಿ ಅಂಬುದು ಅದು ಕಾ ಮಂಡ ಕಾಕಿ ಅಲ್ಲ, ಶನಿದೇವ್ರು ಬಿಳಿ ಇರುವುದು ಸಪೂರ ಇರ್ತದೆ ಅದು.
ಹಾ, ಕುತ್ತಿಗೆ ಹತ್ತಿರ ಸ್ವಲ್ಪ ಬಿಳಿ ಇರೋದು.
ಮಂಡ ಕಾಕಿ ದೇವ್ರಲ್ಲ ಅದು, ಅದು ದಪ್ಪ ಇರ್ತದೆ ಅದು ಮಂಡ ಕಾಕಿ, ಅದು ಶನಿ ದೇವ್ರ ವಾಹನ.
ಹ್ಮ್ ಹ್ಮ್ ಹಾ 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 ಹ್ಮ್
ಹ್ಞೂ, ಅವಕ್ಕೊಂದು ಮತ್ತು ಅದಕ್ಕೆ ಸಪೂರ ಕಾಕಿ ಮುಟ್ಟಿದ್ರೆ ಅವು ತಿನ್ನುವುದು ಅವನು ಬೆಸ್ತು, ಅವು ಹಾರಿ.
ಹಾ
ಅವು ಬಂದಗತಿ ಬೆಸ್ತು.
ಈ ಬಂಡಕಾಕೆ ಬಂದ ಕೂಡಲೇ ಆ ಸೊಪ್ಪು
ಮಂಡಕ್ಕೆ ಹಾಕಿ ಬಂದು ಮುಟ್ರು ಮಾತ್ರ ಅವಕ್ಕೆಲ್ಲ ತಿನ್ನಕ ಎಂಟ್ರಿ ಇರ್ತದೆ.
ಹಾ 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 ಇಲ್ಲೇ ಅವು ತಿನ್ನೋದಿಲ್ಲ.
ತಿನ್ನುವುದಿಲ್ಲ ಅವು, ತಿನ್ಲಿ ಬಿಡುವುದೇ ಇಲ್ಲ ಅವು.
ಮತ್ತದೇನು ಏಕಾದಶಿ ಹಾಗೆ?
ಏಕಾದಶಿ ಮೊನ್ನೆ ಏಕಾದಶಿ ಬಂತಲ್ಲ, ಇದು ದ್ವಾದಶಿ ದ್ವಾದಶಿ ಆ ದಿವಸ ಅವಕ್ಕೂ ಉಪವಾಸ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ಕಾಕಿಯೂ ನಾವು ತಿನ್ನುವುದಿಲ್ಲ.
ಹ್ಮ್ ಹ್ಮ್
ಆ ಒಳ್ಳೊಳ್ಳೆ ದಿವಸ ಅವಕ್ಕೆ ಉಪವಾಸ.
ಹಾ ಹಾ ಹಾ
ಹ್ಮ್ ಕೆಳಗೆ ಹೋಗುದಿಲ್ಲ. ಮರದ ಮನೆ ಕುಕ್ಕ ಕಾವು ಕಾವು ಒಂದೆತ್ತು ಅದು ನಾ ಕಡೆ ಹಾಕದಲ್ಲ ತಗ್ಲಿಕ್ಕತ್ತು.
ಹಾ.
ಮಾರನೇ ದಿವಸ ತಿನ್ಕೊಂಡು ಹೋದ.
ಅಲ್ಲ, ಏಕಾದಶಿ ದಿವಸ ಎಲ್ಲ ನೀವು ಫುಡ್ ಹಾಕೋದು ಕಂಟಿನ್ಯೂ ಮಾಡ್ತೀರಾ, ಹಾಕಿ ಮತ್ತೆ ಮಾರನೇ ದಿವಸ ಹಾಕ್ತೀರಾ?
ಅದು ನಾವು ಅದು ನೆನಪಿರುವುದಿಲ್ಲ, ಕ್ಯಾಲೆಂಡರ್ ಕಂಡ್ರೆ ಮಾತ್ರ ಗೊತ್ತಾಗುತ್ತಲ್ಲ ನಂಗೆ.
ಹ್ಮ್ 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 ಹ್ಮ್.
ಅದಕ್ಕಾಗಿ ನಾನು ಹಾಕಿರ್ತೆ. ಕಡೆಗೆ ಅವು ತಿಂದಿದ್ದವಾಗ ನಂಗೆ ಗೊತ್ತಾಗ್ತದೆ. ಹ್ಮ್
ಹಕ್ಕಿಗಳಿಗೆ, ಈ ಕಾಗೆಗಳಿಗೆ ಊಟ ಹಾಕುವಂತಹ ಪದ್ಧತಿಯನ್ನು ಇಟ್ಕೊಂಡಿದ್ರು. ಈ ಕಾಗೆಗೆ ಊಟ, ಅದ ತಿಂಡಿಯನ್ನು ಹಾಕ್ಲಿಕ್ಕೆ ಹೋಗ್ತಾ ಇದ್ದಾರೆ ಇವರು. ಕಾಗೆಗೆ ಏನ್ ಹಾಕ್ತಾರೆ ಅಂತಂದ್ರೆ, ಆ ಈ ಅಂಗಡಿಯ ಖಾರ ಸೇವ್ ಸಿಕ್ ಪ್ಯಾಕೆಟ್ ಸಿಗ್ತದಲ್ಲ, ಆ ಖಾರದ ಸೇವ್ ಪ್ಯಾಕೆಟ್ ತಕೊಂಬಂದು ದಿವಸ ಹಾಕ್ತಾರೆ. ಸಾಧಾರಣ ಒಂದು ಹತ್ತು ಖಾರ ಸೇವ್ ಪ್ಯಾಕೆಟ್ ಅಲ್ಲೇ ಬೆಳಗ್ಗೆ ಅವ್ರು ಖಾಲಿ ಮಾಡ್ತಾರೆ. ಜೊತೆಗೆ ಅನ್ನ ಸಹಿತ ಹಾಕ್ತಾರೆ ನೋಡಿ. ಹೀಗೆ ಬೆಳಗ್ಗೆ ಬೆಳಗ್ಗೆ ಬಂದು ಅಲ್ಲಿ ಹೀಗೆ ಕಾಳನ್ನು ತಳಿತಾರೆ. ಹೀಗೆ ಈ ಖಾರ ಸೇವೆ ತಾಳನ್ನು ತಳಿತಿದ್ದಾರೆ. ಮತ್ತು ಬರೀ ಫುಡ್ ಮಾತ್ರ ಹಾಕೋದಿಲ್ಲ, ಅವಕ್ಕೆ ಕುಡಿಲಿಕ್ಕೆ ನೀರು ಸಹಿತ ಇಡ್ತಾರೆ. ನಾನು ನೋಡಿ, ಇದು ಅವಕ್ಕೆ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಸಹಿತ ಮಾಡಿರ್ತಾರೆ. ಈ ಖಾರ ಸೇವನೆಲ್ಲ ಬಿಡ್ತಾರೆ.
ಯಾವ ಪ್ಯಾಕೆಟ್ ಹಾಕಿ.
ನೀವು ಯಾಕೆ ಹೀಗೆ ಹಕ್ಕಿಗೆ ಫುಡ್ ಹಾಕಬೇಕು ಅಂತ ಅನಿಸ್ತು? ಯಾವ್ಯಾವ ಹಕ್ಕಿ ಎಲ್ಲ ಬರ್ತಾ ಇದ್ದು, ಏನ್ ಕತೆ ಹೇಳಿ.
ಹಾ, ನಾವಂದ್ರೆ ಅಲ್ಲಿ ಹಾಕಿ ಬರ್ತ ಬಂದಿದ್ದೇವೆ. ಅದಕ್ಕಾಗಿ ಇಲ್ಲಿ ಬಂದ ನಂತರ ಇಲ್ಲೂ ಸಹಿತ ಕಾಗಿ ಬಂದು ಕಾಯ್ತಾ ಇತ್ತು. ನಾವು ಅಲ್ಲಿ ಹಾಕೋದಕ್ಕೋಸ್ಕರ ಇಲ್ಲಿ ಬರ್ತಾವಲ್ಲ, ಒಂದ್ ಎರಡು ಪ್ಯಾಕೆಟ್ ನಮ್ಮ ಯಜಮಾನರು ತಂದು ಕೊಟ್ಟಿದ್ದಾರೆ. ಕಡೆಗೆ ಒಂದ್ ಎರಡು ಹಾಕೋ ಶುರು ಮಾಡಿದ ಸೈ ಕಡೆಗೆ ಹೆಚ್ಚು ಹೆಚ್ಚು ಅಕ್ಕಿ ಅಂದ್ರೆ ನೂರಾರು ಅಕ್ಕಿ ಪಾಪ ಕಾಯ್ಕೊಂಡು.
ಹ್ಮ್
ಕಡೆಗೆ ಆ ನಂತರ ಇದು ದರ್ಲಿ ಹಕ್ಕಿ ಮತ್ತು ಬೇರೆ ಬೇರೆ ಜಾತಿ ಹಕ್ಕಿ ಎಲ್ಲ, ಹೊರಸಿನ ಹಕ್ಕಿ, ಮಿಂಚುಳ ಹಕ್ಕಿ ಎಲ್ಲವೂ ಬರುಕಾಗ್ದು. ಇವರ ಮತ್ತೆ ಸ್ವಲ್ಪ ತಾದ ನಂತರ ಈ ಓಟಿ ಇವು ತಿಂದ ನಂತರ ನವಿಲು ಬರ್ತಿಲ್ಲ, ಅನ್ನ ಹಾಕ್ತಾ ಇದ್ದೆ.
ಹ್ಮ್
ನವಿಲು ಎರಡು ಮೂರು ನವಿಲು ಬರ್ತು, ಅವಕ್ಕೆ ಅನ್ನ ಹಾಕ್ತೆ.
ಹ್ಮ್
ಕಡೆ ಮತ್ತೆ ನೀ ಇದನ್ನ ನೀರು ದಿವ್ ದಿವಸ ಖಾಲಿ ಮಾಡಿ ನೀರಿಟ್ಟು ನೀರು ಇಟ್ಟಿದ್ದೆ, ಈಗ ನೀರು ಕುಡಿತಾ ಇದ್ದವರು.
ಹ್ಮ್ ಹ್ಮ್
ಹೀಗೆ ನಮ್ಗೆ ಅವ್ರು ನಮ್ಮ ಯಜಮಾನಿಗೆ ಗಿಳಿ ಮತ್ತೆ ಗುಬ್ಬಿ ಹಕ್ಕಿಗೆ ಹಂಗೆ ವಾರ ವಾರ ಐದು ಕೆ ಜಿ ಕಣ್ ಕಡಿ ಹಕ್ಕಿ ತತ್ರ ಅಲ್ಲೂ ಸೂರತಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವಕ್ಕೂ ಸಹಿತ ಬೆಳಿಗ್ಗೆ ನಾ ಸ್ನಾನ ಮಾಡಿ ಎಲ್ಲ ಕಸ ಗುಡಿಸಿ ನೀರು ಹಾಕಿ ಅವಕ್ಕೆ ಹಾಕು. ಅವು ಲೈನಾಗಿ ತಿನ್ ತಿಂತ ಬರ್ತವೆ. ಇಲ್ಲಿ ಕುಬ್ಬೆಕ್ಕಿ ಒಂದು ನೋಡೋರು ಇಲ್ಲ.
ಗುಬ್ಬಿ ಇಲ್ಲ ಇವಾಗ ಇಲ್ಲಿ. ಹ್ಮ್ ಹ್ಮ್ ಹ್ಮ್
ಹೌದು, ಅವ್ರಿಗೆ ಅಷ್ಟು ಇಷ್ಟ. ಗಿಳಿ ಹಾಗೆ ಎಲ್ಲೊಂದು ಪ್ಯಾರಿ ಹಣ್ಣು ಅದು ಇದೆಲ್ಲ ತಂದು ಪಿಂಜರಾಗ ಎರಡೆರಡು ಗಿಳಿ ಸಾಕಿದ್ರು.
ಹ್ಮ್
ಅವ್ರಿಗೆ ಅಷ್ಟು ಇಷ್ಟ ಅವ್ರಿಗೆ ಅದೆಲ್ಲ ಪಕ್ಷಿ ಪಕ್ಷಿ ಅಂದ್ರೆ.
ಹ್ಮ್
ಅದಕ್ಕಾಗಿ ಇಲ್ಲಿ ಬಂದು ಇಲ್ಲಿ ಇಲ್ಲಿ ಅವ್ರ ಬೆನ್ನಿಗೆ ಒಂದ್ ಹಕ್ಕಿ ಎರಡು ಹಕ್ಕಿ ಅಂತ ಕಾಗೆ ಬರೋ ಬರೋಕ್ ಶುರು ಮಾಡಿದ್ದಾವೆ. ಅದಕ್ಕೆ ಇವ್ರು ಹಿಂಗೆ ಮಾಡಿ ಒಂದ್ ಎರಡು ಹಾಕ್ರು ಶುರು ಮಾಡಿದ ದಿವಸ ಕಡೆಗೆ ಮಸ್ತು ತುಂಬ ಹತ್ತು ಹದಿನೈದು ಅದಕ್ಕೆ ನೂರಾರು ಹಕ್ಕಿ ಬೆಳಿಗ್ಗೆ ಮಾತ್ರ.
ಬೆಳಗ್ಗೆ ಮಾತ್ರ ಬರ್ತಾವ ಮತ್ತೆ? ಹಾ
ಮತ್ತು ನಾ ಸ್ನಾನ ಮಾಡಿ, ಈಗ ಸ್ನಾನ ಪೂಜೆ ಆಯ್ತು. ನಾನು ನಾ ನಾಲ್ಕುವರೆಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಆರು ಗಂಟೆ ಸರಿಯಾಗಿ ಬರ್ತಿದ್ದು.
ಹ್ಮ್ ಹ್ಮ್
ಈಗ ಚಳಿ ಇದ್ದ ಕಾರಣ ಆರೂವರೆಗೆ ಬರ್ತವೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಇಲ್ಲಿ ಆರು ಗಂಟೆ ಸರಿ ಬರ್ತವೆ. ನಾ ಅದು ಮತ್ತು ಮಕ್ಕ ತೊಳಿದೆ ಮತ್ತು ಹಿಂಗೆ ಹಾಕ್ರು ಬ ತಿನ್ನುವುದಿಲ್ಲ.
ಹಾ ಹಾ ಹಾ
ಹ್ಞೂ, ನಾವು ಅಲ್ಲಿ ನಾಲ್ಕು ಗಂಟೆಗೆ ಗುಜರಾತಾಗ ಎದ್ದು ಗಾಡಿ ಬ್ಯಾಂಕಿಗೆ ಹೋಗ್ತೇವೆ. ಒಂಬತ್ತುವರೆಗೆ ಅಡುಗೆ ಆಯ್ತು ಹಂಗೆ.
ಹ್ಮ್
ಅದಕ್ಕಾಗಿ ನಾವು ಬೇಗ ಬ ಹೇಳ್ತೆ, ನಾವಿಬ್ರು ಹೇಳ್ತೇವೆ.
ಹ್ಮ್ ಹ್ಮ್
ಅವರು ವಾಕಿಗೆ ಹೋಗ್ತಾರೆ ಬರುವಾಗ.
ಹ್ಮ್ ಹ್ಮ್
ಹಾಂ,
ಇದು ನಮ್ಮ ಹಕ್ಕಿ ಪ್ರೇಮಿ ಸೀತೆ ಪೂಜಾರ್ತಿಯವರ ಫ್ಯಾಮಿಲಿ. ಸೀತೆ ಪೂಜಾರ್ತಿಯ ಪಕ್ಕದಲ್ಲಿರೋರು ಅವ್ರ ಸೊಸೆ, ಇದು ಅವ್ರ ಮೊಮ್ಮಗಳು, ಇವರು ಮಗ ಮಗ ಇವರು. ಇವರು ಸಹಿತ ಮುಂಚೆ ಬಾಂಬೆಲಿದ್ದರು. ಇವಾಗ ಇಲ್ಲಿ ನಮ್ಮ ಊರ ಮನೆಯಲ್ಲಿ ಅವ್ರದ್ದು ರಿಕ್ಷಾ ಬಾಡಿಗೆ ಮಾಡ್ತಾರೆ, ಹಾಗೆ ಕಾರ್ ಸಹಿತ ಇದೆ. ಇನ್ನೊಬ್ಳು ಮಗಳು ಇದ್ದಾಳೆ. ಎಷ್ಟು ಜನ ಮಕ್ಕಳು ನಿಮಗೆ? ಸೀತಾಜಿ, ನಿಮಗೆ ಎಷ್ಟು ಜನ ಮಕ್ಕಳು?
ಮೂರು ಜನ ಗಂಡು ಮಕ್ಕಳು.
ಮೂರು ಜನ ಹೆಣ್ಮಕ್ಳು ಇಲ್ಲಿಯಾ? ನಿಮಗೆಲ್ಲ ಅಳಿ ಸಂತಾನಲ್ಲ, ಹೆಣ್ಮಕ್ಳು ಆಗ ಬೇಕಲ್ವಾ?
ಮಕ್ಕಳು ಬೇಕೇನು ಮಾಡೋದು.
ಓ, ಹಾಗಾಗಿ ಇವಾಗ ನಿಮಗೆ ಇಬ್ಬರು ಮೊಮ್ಮಕ್ಕಳು ಹೆಣ್ಮಕ್ಳೇ. ಸ್ನೇಹಿತರೆ, ಈ ಕಾಗೆಗೆ ಮತ್ತು ಇತರ ಪಕ್ಷಿಗಳಿಗೆ ಹಾಗೆ ತಿಂಡಿ ಹಾಕ್ಲಿಕ್ಕೋಸ್ಕರ ಇದು ಖಾರದ ಕಡ್ಡಿಗಳನ್ನು ಹಾಕೋದು ಇವರು. ಈ ಹೋಲ್ಸೇಲ್ ತಂದು ಮನೇಲಿ ಸ್ಟಾಕ್ ಮಾಡ್ಕೊಳ್ತಾರೆ. ಸ್ನೇಹಿತರೆ, ಈ ಪಕ್ಷಿಗಳಿಗೆ ಊಟಕ್ಕೆ ಹಾಕುವ ಆ ಸೀತೆ ಪೂಜಾರ್ತಿಯ ಮನೆ ಇದು. ಇವರು ಇವರಿಗೆ ಸ್ವಲ್ಪ ಮನೆ ಜಾಗ ಬಿಟ್ಟರೆ ಮತ್ತೆ ಇವ್ರದ್ದು ಏನಿದ್ರು ದುಡಿಮೆ ನಂಬಿ ಬದುಕು ಇವರದ್ದು. ಆದರೆ ಎಂತಹ ಸಮಯದಲ್ಲೂ ಸಹ ಹಣಕಾಸಿನ ಸಮಸ್ಯೆ ಬಂದರೆ, ಏನೇ ಸಮಸ್ಯೆ ಬಂದರೂ, ಆದರೆ ಇವರು ಆ ಪಕ್ಷಿಗಳಿಗೆ ಊಟಕ್ಕೆ ಹಾಕೋದನ್ನು ತಪ್ಪಿಸೋದಿಲ್ಲ. ಹಾಗೆ ಜೊತೆಗೆ ಇವರು ಇರೋ ಏರಿಯಾ ಸಹಿತ ಆ ಪ್ರಾಣಿ ಪಕ್ಷಿಗಳಿಗೆ ಅನುಕೂಲವಾದಂಥ ಕಾಡಿನ ನಡುವೆ ಇದೆ, ಬಹಳ ತಂಪಿನ ವಾತಾವರಣ ಇದೆ. ಇಲ್ಲಿ ಬಂದರೆ ತುಂಬ ಖುಷಿ ಆಗ್ತದೆ ನನಗಂತೂ. ನಾನು ಮಲೆನಾಡಾಗಿರೋದಕ್ಕೋಸ್ಕರ ಇಲ್ಲಿ ಬಂದಾಗ ನನಗನ್ನಿಸಿದ್ದು ಒಂದು ರೀತಿಯ ಮಲೆನಾಡಿನ ತದ್ರೂಪದ ಹಾಗೆ ಕಾಣ್ತಾ ಇದೆ.
ಸ್ನೇಹಿತರೆ, ನಮ್ಮಲ್ಲೊಂದು ಪದ್ಧತಿ ಇದೆ. ಯಾರಾದರೂ ಮೃತಪಟ್ಟರೆ ಮತ್ತೆ ಅವರ ಅಂತಿಮ ಕಾರ್ಯಕ್ರಮ ನಡೆದು ನಡೆಯುವ ನಂತರ ಈ ಕಾಗೆಗೆ ಕೂಳು ಹಾಕುವ ಪದ್ಧತಿ ಅಂತ ಹೇಳಿದಿದ್ದೆ. ಮತ್ತೆ ಸತ್ತ ವರ್ಷಾಂತಕ ಇಂಥದ್ದೆಲ್ಲ ಬಂದಾಗ ಆ ಕಾಗೆಯನ್ನು ಕರೆದು ಅವಕ್ಕೆ ಊಟಕ್ಕೆ ಹಾಕ್ತಾರೆ. ಆದರೆ ಕೆಲವು ಕಡೆಗೆ ಎಷ್ಟು ಕರೆದ್ರೂ ಕಾಗೆ ಬರೋದಿಲ್ಲ. ಆದರೆ ಕಾಗೆ ಬಂದು ಪಿಂಡವನ್ನಾಗಲಿ ಹಾಕಿದ್ದನ್ನು ಮುಟ್ಲಿಲ್ಲ ಅಂತಾದ್ರೆ ಅವರಿಗೆ ಮನಸ್ಸು ಸಮಾಧಾನ ಇದಿಲ್ಲ. ಆದರೆ ನೋಡಿ, ಇಲ್ಲಿ ನೋಡಿ ವಿಶೇಷ, ಕರೆಯದೆ ನೂರಾರು ಕಾಗೆಗಳು ಬರ್ತವೆ. ಇಲ್ಲಿ ಬಂದು ಇವ್ರು ಹಾಕಿರೋ ಫುಡ್ ಅನ್ನು ಕೊಡ್ತಾರೆ. ಇವಾಗ ನಾನು ಆರಂಭದಲ್ಲಿ ಹೇಳಿದೆ ನಿಮಗೆ, ಬರೀ ಖಾರ ಸೇವು ಮುಂತಾದ ಹಾಕ್ತಾರೆ ಇಲ್ಲ, ಬೇರೆ ಬೇರೆ ಫುಡ್ಗಳನ್ನು ಹಾಕ್ತಾರೆ. ಅವ್ರು ಏನು ಊಟ ಮಾಡ್ತಾರಲ್ಲ ಆ ಊಟ ಸಹಿತ ಅವಕ್ಕೆ ಹಾಕ್ತಾರೆ. ಅಂತಂದ್ರೆ ಈ ಪ ಪಕ್ಷಿಗಳು ಅಂತಂದ್ರೆ ಇವರಿಗೆ ಒಂದು ರೀತಿಯ ಮನೆಯ ಸದಸ್ಯರು, ಮನೆ ಮೆಂಬರ್, ಆ ರೀತಿಯ ಟ್ರೀಟ್ಮೆಂಟ್ ಮಾಡ್ತಾರೆ. ಇವರು ಸೀತು ಪೂಜಾರ್ತಿಯವರು ಊಟಕ್ಕೆ ಹಾಕಕ್ಕೆ ಹೋದಾಗ ಅವು ಸುತ್ತ ಅವರನ್ನ ಸುತ್ತುಗಟ್ಟಿ ಕೂತ್ಕೊಳ್ತವೆ ಮತ್ತು ಕೊಡುವ ಪ್ರೀತಿ ಇದೆಯಲ್ಲ, ಇದನ್ನ ನಾವು ಎಷ್ಟು ದುಡ್ಡು ಕೊಟ್ಟರು ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲದಂತ ವಿಷಯ. ಸ್ನೇಹಿತರೆ, ನೋಡಿದ್ರಲ್ಲ ನಮ್ಮ ಸೀತು ಪೂಜಾರ್ತಿಯವರ ಪಕ್ಷಿ ಪ್ರೇಮ. ಅವರಿಗೊಬ್ಬರಿಗೆ ಅಲ್ಲ, ಇಡೀ ಮನೆಯವರಿಗೂ ಸಹಿತ, ಅವರ ಸೊಸೆ, ಮೊಮ್ಮಕ್ಕಳು, ಮಗ ಎಲ್ಲರಿಗೂ ಸಹಿತ ಇದರಲ್ಲೇ ತೃಪ್ತಿಯನ್ನು ಕಾಣ್ತಾರೆ, ಖುಷಿ ಪಡ್ತಾರೆ. ಅವರಿಗೂ ಒಮ್ಮೆ ಒಂದೊಮ್ಮೆ ಪಕ್ಷಿ ಬರಲಿಲ್ಲ ಅಂತಂದ್ರೆ ಅವರಿಗೂ ಬೇಜಾರಾಗ್ತದೆ. ಹಾಗೆ ಆಗಿದ್ದಿಲ್ಲ, ಬರ್ತಾವ ಅವು. ಜೊತೆಗೆ ಇವ್ರ ಬದುಕು ಹೇಗೆ ಹೇಳಿದ್ನಲ್ಲ ನಿಮಗೆ, ಆ ಜಾಗ ಸ್ವಲ್ಪ ಇರೋದು, ಮತ್ತೆ ಅವರ ಮಗ ದುಡಿಬೇಕು, ಆ ದುಡಿದು ಸಂಸಾರ ನಡಿಬೇಕು ಅಂತ. ನಾನು ನಿಮ್ಗೆ ಹೇಳಿದೆ, ಕುಂದಬಾರಂದಾಡಿಯ ಮಾಸ್ತಿಕಟ್ಟೆಯಲ್ಲಿ ಆ ಮಗ ರಿಕ್ಷಾ ಬಾಡಿಗೆ ಮಾಡ್ತಾರೆ. ಹಾಗೆ ರಿಕ್ಷಾದ ಜೊತೆಗೆ ಕಾರ್ ಸಹಿತ ಬಾಡಿಗೆ ಮಾಡ್ತಾರೆ ಇವರು. ಇಲ್ಲಿ ಈ ಮಗರ, ಅವರ ಸೀತು ಪೂಜಾರ್ತಿಯ ಮಗರ ವಿಶೇಷ ಏನಂತಂದ್ರೆ, ನೀವು ಎನಿ ಟೈಮ್ ರಾತ್ರಿ ಎಷ್ಟು ಗಂಟೆ ಆದರೂ ಸಹಿತ ಇವರು ಕರೆದ್ರೆ ಬಾಡಿಗೆ ಹೋಗ್ಲಿಕ್ಕೆ ಸಿದ್ಧವಾಗಿರ್ತಾರೆ. ನಮ್ಮ ಊರಲ್ಲಿ ತುಂಬ ಬೇಕಾದಷ್ಟು ರಿಕ್ಷಾಗಳು ಬಾಡಿಗೆಗಳು ಇರ್ತದೆ. ಆದರೆ ಬೇರೆಯವರು ಈ ರಾತ್ರಿ ಕರೆದ್ರೆ ಹೋಗ್ಲಿಕ್ಕೆ ಹಿಂದೇಟ್ ಹಾಕ್ತಾರೆ. ಆದ್ರೆ ಇವ್ರು ಹಾಗಲ್ಲ. ಎನಿ ಟೈಮ್ ಇವರು ಮೊಬೈಲ್ ಸ್ವಿಚ್ ಆಫ್ ಆಗಿ ಆಗೋದು ಆಗಿರೋದೇ ಇಲ್ಲ. ಎನಿ ಟೈಮ್ ಇವರು ಬಾಡಿಗೆ ಹೋಗ್ತಾರೆ. ಇದು ಅವರ ಸ್ಪೆಷಾಲಿಟಿ. ಗೆಳೆಯರೇ, ನಮ್ಮ ಸೀತು ಪೂಜಾರ್ತಿಯವರ ಮಾನವೀಯ ಪ್ರೀತಿಗಳು ನಿಮಗಿಷ್ಟ ಆದರೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus YouTube channel subscribe ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.